ಹತ್ತನೇ ತರಗತಿ ಸಂಪೂರ್ಣ ಸ್ಟಡಿ ಪ್ಲಾನ್ ಕನ್ನಡ. ದಿನದ ಸಮಯ ಪ್ಲಾನ್, ಡೈಲಿ ಟೈಮ್ ಟೇಬಲ್. ಸಮಯ, ಕಾರ್ಯ. ಬೆಳಗಿನ ಜಾವ ಐದೂವರೆ ಬೆಳಿಗ್ಗೆ ಆರು. ಎದ್ದು ನೀರು ಕುಡಿಯುವುದು, ಲಘು ವ್ಯಾಯಾಮ ಅಥವಾ ಯೋಗ. ಬೆಳಗ್ಗೆ ಆರರಿಂದ ಬೆಳಗ್ಗೆ ಏಳುವರೆ. ಅಧ್ಯಾಯ ಒಂದು ಮುಖ್ಯ ವಿಷಯ, math by science by social. ಬೆಳಗ್ಗೆ ಏಳುವರೆ ಬೆಳಗ್ಗೆ ಎಂಟು. ಲಘು ಬ್ರೇಕ್, ಉಪಾಹಾರ. ಬೆಳಗ್ಗೆ ಎಂಟರಿಂದ ಬೆಳಗ್ಗೆ ಒಂಬತ್ತುವರೆ. ಅಧ್ಯಾಯ ಎರಡು English by Kannada by language. ಬೆಳಗ್ಗೆ ಒಂಬತ್ತುವರೆ ಬೆಳಗ್ಗೆ ಹತ್ತು. ಪುನರಾವೃತ್ತಿ, ರಿವಿಷನ್. ಬೆಳಗ್ಗೆ ಹತ್ತರಿಂದ ಬೆಳಗ್ಗೆ ಹತ್ತು ಕಾಲು. ಚಿಕ್ಕ ಬ್ರೇಕ್. ಬೆಳಗ್ಗೆ ಹತ್ತು ಕಾಲು ಬೆಳಗ್ಗೆ ಹನ್ನೊಂದು ಕಾಲು. ಪ್ರಾಕ್ಟೀಸ್ ಬಾನ್ ಸುಧಾರಣೆ, math problems baan science experiments baan sample quiz. ಬೆಳಗ್ಗೆ ಹನ್ನೊಂದು ಕಾಲು ಮಧ್ಯಾಹ್ನ ಹನ್ನೆರಡು. Fruits memory formula revision by short notes. ಮಧ್ಯಾಹ್ನ ಹನ್ನೆರಡರಿಂದ ಮಧ್ಯಾಹ್ನ ಒಂದು. ಮಧ್ಯಾಹ್ನ ಊಟ ಸಂಕಲನ ವಿಶ್ರಾಂತಿ. ಮಧ್ಯಾಹ್ನ ಒಂದರಿಂದ ಮಧ್ಯಾಹ್ನ ಎರಡು. ವಿಷಯ ಅಧ್ಯಯನ ಸೋಷಿಯಲ್, ಹಿಸ್ಟ್ರಿ, ಜಿಯೋಗ್ರಫಿ. ಮಧ್ಯಾಹ್ನ ಎರಡರಿಂದ ಮಧ್ಯಾಹ್ನ ಮೂರುವರೆ. ಪ್ರಾಕ್ಟಿಕಲ್ ಬೈ ಪೇಪರ್ ಪ್ರಶ್ನೆಗಳು. ಮಧ್ಯಾಹ್ನ ಮೂರುವರೆ ಮಧ್ಯಾಹ್ನ ನಾಲ್ಕು. ಚಹಾ ಬೈ ಸ್ನೇಹಿತರ ಜೊತೆ ಸಂವಾದ ಬೈ ವಿಶ್ರಾಂತಿ. ಮಧ್ಯಾಹ್ನ ನಾಲ್ಕರಿಂದ ಸಂಜೆ ಐದು. ಕಾನ್ಸೆಪ್ಟ್ ಕ್ಲಾರಿಫಿಕೇಶನ್, ಸಂಕೀರ್ಣ ವಿಷಯ. ಸಂಜೆ ಐದರಿಂದ ಸಂಜೆ ಆರು. Physical activity slash sports slash exercise. ಸಂಜೆ ಆರರಿಂದ ಸಂಜೆ ಏಳು. ಈವ್ನಿಂಗ್ ಸ್ನ್ಯಾಕ್ ಸಂಕಲನ ಮೈಂಡ್ ರಿಫ್ರೆಶ್. ಸಂಜೆ ಏಳರಿಂದ ರಾತ್ರಿ ಎಂಟುವರೆ. Revision notes bot past question papers bot shortcuts. ರಾತ್ರಿ ಎಂಟುವರೆ ರಾತ್ರಿ ಒಂಬತ್ತು. ಡಿನ್ನರ್ ಸಂಕಲನ ಫ್ಯಾಮಿಲಿ ಟೈಮ್. ರಾತ್ರಿ ಒಂಬತ್ತರಿಂದ ರಾತ್ರಿ ಒಂಬತ್ತುವರೆ. Evening light reading, Kannada English story. ರಾತ್ರಿ ಒಂಬತ್ತುವರೆ ರಾತ್ರಿ ಹತ್ತು. ಬೆಡ್ ಟೈಮ್ ಪ್ರಿಪರೇಷನ್ ಸಂಕಲನ ಮೆಡಿಟೇಷನ್, ಮೈಂಡ್ ರಿಲ್ಯಾಕ್ಸೇಷನ್. ರಾತ್ರಿ ಹತ್ತು. ನಿದ್ದೆ, ಸ್ಲೀಪ್. ಟಿಪ್: ಪ್ರತಿಯೊಂದು ವಿಷಯಕ್ಕೆ ಸಮಯ ನಿಯಮಿತವಾಗಿ ಮೀಸಲಿಡಿ. ಡಿಫಿಕಲ್ಟ್ ಸಬ್ಜೆಕ್ಟ್ಸ್ ಮೊದಲು, ಬದಲಾವಣೆಗಾಗಿ ಸುಲಭದ ವಿಷಯಗಳನ್ನು ನಂತರ ಓದಿ. ವಾರದ ಪ್ಲಾನ್, ವೀಕ್ಲಿ ಪ್ಲಾನ್. ಸೋಮವಾರ ಗಣಿತ ಸಂಕಲನ ವಿಜ್ಞಾನ ಹೊಸ ಅಧ್ಯಾಯ ಅಧ್ಯಯನ. ಮಂಗಳವಾರ ಕನ್ನಡ ಸಂಕಲನ ಇಂಗ್ಲಿಷ್ ಗ್ರಾಮರ್ ಕವಿತೆ ಕಂಪೋಸಿಷನ್. ಬುಧವಾರ ಸೋಷಿಯಲ್ ಸೈನ್ಸ್ ಸಂಕಲನ ಹಿಂದಿ ಹಿಸ್ಟ್ರಿ ಜಿಯೋಗ್ರಫಿ ಸಿವಿಕ್ಸ್. ಗುರುವಾರ ವಿಜ್ಞಾನ ಸಂಕಲನ ಗಣಿತ ಪ್ರಶ್ನೆ ಅಭ್ಯಾಸ. ಶುಕ್ರವಾರ ಭಾಷೆ ಕನ್ನಡ ಸಂಕಲನ ಇಂಗ್ಲಿಷ್ ಸಂಕಲನ ವೊಕ್ಯಾಬ್ಯುಲರಿ. ಶನಿವಾರ ಓಲ್ಡ್ ಕ್ವೆಶ್ಚನ್ ಪೇಪರ್ ಸಂಕಲನ ಸ್ಯಾಂಪಲ್ ಪೇಪರ್ ಸಂಕಲನ ಟೈಮ್ ಮ್ಯಾನೇಜ್ಮೆಂಟ್. ಭಾನುವಾರ ವೀಕ್ ರಿವಿಷನ್ ಸಂಕಲನ ಡಿಫಿಕಲ್ಟ್ ಟಾಪಿಕ್ಸ್ ರಿವ್ಯೂ ಸಂಕಲನ ಮೈಂಡ್ ರಿಫ್ರೆಶ್.
ವಿಷಯ ಆಧಾರಿತ ತಂತ್ರಗಳು, ಸಬ್ಜೆಕ್ಟ್ ವೈಸ್ ಟಿಪ್ಸ್. ಒಂದು, ಗಣಿತ, ಮ್ಯಾಥ್ಸ್. ಪ್ರತಿದಿನ ಕನಿಷ್ಠ ಎರಡರಿಂದ ಮೂರು ಪ್ರಾಬ್ಲಮ್ ಸಾಲ್ವ್ ಮಾಡಿ. ಫಾರ್ಮ್ಯುಲಾಸ್ ಲಿಸ್ಟ್ ಮಾಡಿ, ರಿವಿಷನ್ ಮಾಡಿ. ಪ್ರೀವಿಯಸ್ ಇಯರ್ಸ್ ಕ್ವೆಶ್ಚನ್ಸ್ ಪ್ರಾಕ್ಟೀಸ್. ಎರಡು, ವಿಜ್ಞಾನ, ಸೈನ್ಸ್. ಕನ್ಸೆಪ್ಚುಯಲ್ ಕ್ಲಾರಿಟಿ ಮೇಲೆ ಒತ್ತು ನೀಡಿ. ಡೈಗ್ರಾಮ್, ಚಾರ್ಟ್ಸ್, ಎಕ್ಸ್ಪೆರಿಮೆಂಟ್ಸ್ ನೆನಪಿನಲ್ಲಿ ಇಡಲು ಪ್ರಯತ್ನಿಸಿ. ಎನ್ಸಿಇಆರ್ಟಿ ಕ್ವೆಶ್ಚನ್ಸ್, ಬ್ಯಾಕ್ ಕ್ವೆಶ್ಚನ್ಸ್ ಪೂರೈಸಿ. ಮೂರು, Social science, social science. Dates, events, maps practice ಮಾಡಿ. ಬುಲೆಟ್ ಪಾಯಿಂಟ್ಸ್ನಲ್ಲಿ ನೋಟ್ಸ್ ಮಾಡಿ. ವೀಕ್ಲಿ ರಿವಿಷನ್ ಮಾಡಲೇಬೇಕು. ನಾಲ್ಕು, ಕನ್ನಡ ಬಾಯ್ English. Grammar rules daily review. Essay, letter, composition, story practice ಮಾಡಿ. ರೀಡಿಂಗ್ ಸಂಕಲನ, ರೈಟಿಂಗ್ ಕಾಂಬಿನೇಷನ್ ಇರಲಿ. ಪರೀಕ್ಷೆ ಮುನ್ನ ಟಿಪ್ಸ್, ಎಕ್ಸಾಮ್ ಟೈಮ್ ಪ್ಲಾನ್. ದಿನಕ್ಕೆ ಎರಡರಿಂದ ಮೂರು ಗಂಟೆಗಳು ಪ್ರೀವಿಯಸ್ ಕ್ವೆಶ್ಚನ್ ಪೇಪರ್ ಸಾಲ್ವ್ ಮಾಡಿ. ಮಿಸ್ಟೇಕ್ಸ್ ನೋಟ್ಬುಕ್ ಬರೆಯಿರಿ. ಅದರಲ್ಲಿ ತಪ್ಪುಗಳು ಎಲ್ಲಿ ಆಗಿವೆ ಎಂದು ಗುರುತಿಸಿ. Short notes, key points review daily. Mind relaxation ಸಂಕಲನ, ಪ್ರಾಪರ್ ಸ್ಲೀಪ್, ಏಳರಿಂದ ಎಂಟು ಗಂಟೆ ನಿದ್ದೆ ಅವಶ್ಯಕ. ತೊಂಬತ್ತು ಶೇಕಡ ಮೇಲಿನ ಅಂಕಗಳಿಗೆ ಗೋಲ್ಡನ್ ರೂಲ್ಸ್. ಒಂದು, ಪ್ರತಿದಿನ ನೋಟ್ಸ್, ಫಾರ್ಮ್ಯುಲಾ, ಇಂಪಾರ್ಟೆಂಟ್ ಪಾಯಿಂಟ್ಸ್ ಪುನರಾವೃತ್ತಿ ಮಾಡಿ. ಎರಡು, ಸ್ಯಾಂಪಲ್ ಪೇಪರ್ ಸಂಕಲನ, ಪ್ರೀವಿಯಸ್ ಇಯರ್ಸ್ ಪೇಪರ್ ಸಾಲ್ವ್ ಮಾಡಿ. ಮೂರು, ಡಿಫಿಕಲ್ಟ್ ಟಾಪಿಕ್ಸ್ ಮೊದಲು ಕಲಿತು ಸುಲಭದ ವಿಷಯಗಳನ್ನು ನಂತರ ಓದಿ. ನಾಲ್ಕು, ಟೈಮ್ ಮ್ಯಾನೇಜ್ಮೆಂಟ್, ಸಮಯದ ಮಿತಿಯಲ್ಲಿ ಓದಿ. ಐದು, ಹೆಲ್ತ್ ಮತ್ತು ಸ್ಲೀಪ್, ಮನಸ್ಸನ್ನು ತಾಜಾವಾಗಿಡಿ, ಸ್ಟ್ರೆಸ್ ಫ್ರೀ. ಆರು, doubt clear, teacher, friends, YouTube ಸಹಾಯ ಪಡೆಯಿರಿ. ಏಳು, ವೀಕ್ಲಿ ಸೆಲ್ಫ್ ಟೆಸ್ಟ್, ನಿಮ್ಮ ಪ್ರಗತಿಯನ್ನು ನೀವೇ ಪರೀಕ್ಷಿಸಿ. ಸಂಪೂರ್ಣ ಕನ್ನಡ ಟಿಪ್: ನಿತ್ಯ ಓದುವುದು, ಪ್ರಶ್ನೆಗಳನ್ನು ಪ್ರಾಯೋಗಿಕವಾಗಿ ಪರಿಹರಿಸುವುದು, ತಪ್ಪುಗಳನ್ನು ಚರ್ಚಿಸುವುದು, ರಿವಿಷನ್ ನಿತ್ಯ ಮಾಡುವುದು ಮತ್ತು ಉತ್ತಮ ಆರೋಗ್ಯ ಉಳಿಸಿಕೊಳ್ಳುವುದರಿಂದ ತೊಂಬತ್ತು ಶೇಕಡಾಕ್ಕಿಂತ ಹೆಚ್ಚಿನ ಅಂಕಗಳು ಲಭಿಸುವುದು ಖಚಿತ. ಈ ಪ್ಲಾನ್ ನಿಮಗೆ ಇಷ್ಟವಾಯಿತೇ? ನಿಮ್ಮ ಯಾವುದಾದರೂ ನಿರ್ದಿಷ್ಟ ವಿಷಯಕ್ಕೆ, ಉದಾಹರಣೆಗೆ ಗಣಿತ ಅಥವಾ ವಿಜ್ಞಾನ, ಪ್ರತ್ಯೇಕವಾದ ಸ್ಟಡಿ ಟಿಪ್ಸ್ ಬೇಕಿದ್ದರೆ ಕೇಳಬಹುದು.